ಸ್ನೇಹಿತರೆ ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. gruha jyothi ಯೋಜನೆಯ ಫಲಾನುಭವಿಗಳಿಗೆ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಏನ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಡಿಲಿಂಕ್ ಮಾಡೋದಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಡಿಲಿಂಕ್ ಅಂದ್ರೆ ಏನು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ಒಂದು ಯೋಜನೆ ಶುರುವಾಗಿ ಒಂದು ವರ್ಷದ ನಂತರ ಈ ಒಂದು ಅವಕಾಶವನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನಿದು ಡಿಲಿಂಕ್, ಇದನ್ನ ಹೇಗೆ ಮಾಡೋದು, ಎಲ್ಲಿ ಮಾಡಬೇಕು, ಮತ್ತೆ ಯಾರ್ಯಾರಿಗೆಲ್ಲ ಈ ಒಂದು ಡಿಲಿಂಕ್ ಮಾಡುವಂತ ಅವಶ್ಯಕತೆ ಇರುತ್ತೆ, ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ. ಇದರಿಂದ ನಾನ್ ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಕೂಡ ನಿಮ್ಗೆ ಬರುತ್ತೆ. ಓಕೆ ಸ್ನೇಹಿತರೆ, gruha jyothi ಯೋಜನೆಯಲ್ಲಿ ಡಿಲಿಂಕ್ ಅನ್ನ ಮಾಡೋದಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಡಿಲಿಂಕ್ ಅಂತಂದ್ರೆ gruha jyothi ಯೋಜನೆಯಲ್ಲಿ ಲಿಂಕ್ ಆಗಿರುವಂತಹ ಆಧಾರ್ ಮತ್ತೆ RR link ಅನ್ನ ಅನ್ಲಿಂಕ್ ಮಾಡುವಂಥದ್ದು, ಡಿಲಿಂಕ್ ಮಾಡುವಂಥದ್ದು, ಲಿಂಕ್ ಆಗಿರುವಂತದನ್ನ ಕ್ಯಾನ್ಸಲ್ ಮಾಡುವಂಥದ್ಗೆ ಇಲ್ಲಿ ಡಿಲಿಂಕ್ ಅಂತ ಕರಿತೀವಿ. ಎಕ್ಸಾಂಪಲ್ ಮೂಲಕ ಹೇಳಿದ್ರೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಸೊ ಇವಾಗ ನೀವು ಬಾಡಿಗೆ ಮನೆಯಲ್ಲಿ ಇದ್ದೀರಾ, ಬಾಡಿಗೆ ಮನೆಯಿಂದ ನೀವು ಸ್ವಂತ ಮನೆಗೆ ಶಿಫ್ಟ್ ಆಗ್ಬೇಕು ಅಂತ ಅನ್ಕೊಳ್ಳಿ. ಸೊ ಇವಾಗ ಬಾಡಿಗೆ ಮನೆಯಲ್ಲಿ ನೀವು gruha jyothi ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ನೀವು gruha jyothi ಯೋಜನೆ ಅಡಿಯಲ್ಲಿ ಉಚಿತ ಬಿಲ್ ಅನ್ನ ಪಡಿತಾ ಇದ್ದೀರಾ, ಅಂದ್ರೆ ಉಚಿತ ಕರೆಂಟ್ ಅನ್ನ ಪಡಿತಾ ಇದ್ದೀರಾ. ಸೊ ಇದೇ ಒಂದು ಯೋಜನೆಯನ್ನ ನೀವು ಸ್ವಂತ ಮನೆಗೆ ಶಿಫ್ಟ್ ಆಗ್ತಿರಲ್ಲ, ಸೊ ಸ್ವಂತ ಮನೆಯಲ್ಲೂ ನೀವು ಈ ಒಂದು gruha jyothi ಯೋಜನೆಯನ್ನ ಪಡಿಬೇಕು ಅಂತಂದ್ರೆ ನೀವು ಮೊದಲು ಇದ್ದಂತಹ ಬಾಡಿಗೆ ಮನೆಯಲ್ಲಿ ಕ್ಯಾನ್ಸಲ್ ಮಾಡಿ, ಅಂದ್ರೆ ಅದನ್ನ ಕ್ಯಾನ್ಸಲ್ ಮಾಡಿಸಿ ನೀವು ಹೊಸ ಮನೆಗೆ ಏನು ಹೋಗ್ತಿರಲ್ಲ ಅಲ್ಲಿ ಅಪ್ಲೈ ಮಾಡ್ಬೇಕಾಗಿತ್ತು. ಸೊ ಮೊದಲು ಕ್ಯಾನ್ಸಲ್ ಮಾಡುವಂತ ಆಪ್ಷನ್ ಇರ್ಲಿಲ್ಲ, ಅದನ್ನೇ ಡಿಲಿಂಕ್ ಅಂತ ಕರಿತೀವಿ, ಆಪ್ಷನ್ ಇರ್ಲಿಲ್ಲ. ಸೊ ಇವಾಗ ಈ ಒಂದು ಆಪ್ಷನ್ ಅನ್ನ ಬಿಟ್ಟಿದ್ದಾರೆ. ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ ಮನೆಯನ್ನ ಚೇಂಜ್ ಮಾಡುವಂತ ಸಂದರ್ಭದಲ್ಲಿ, ಅದು ಬಾಡಿಗೆ ಮನೆ ಆಗಿರ್ಬೋದು ಅಥವಾ ಸ್ವಂತ ಮನೆ ಆಗಿರ್ಬೋದು, ನೀವು ಒಂದು ಮನೆಯಿಂದ ಇನ್ನೊಂದು ಮನೆಗೆ ಶಿಫ್ಟ್ ಆಗ್ತಾ ಇದ್ದೀರಾ, ಚೇಂಜ್ ಆಗ್ತಾ ಇದ್ದೀರಾ. ಸೊ ಆ ಒಂದು ಸಂದರ್ಭದಲ್ಲಿ ಮೊದಲು ಇದ್ದಂತಹ ಮನೆಯ RR number ಅನ್ನ ಡಿ ಲಿಂಕ್ ಮಾಡಿ, ಅಂದ್ರೆ ಕ್ಯಾನ್ಸಲ್ ಮಾಡಿ, ನೀವು ಹೊಸ ಮನೆಗೆ ಹೋಗ್ತಿರಲ್ಲ ಅಥವಾ ಬೇರೆ ಮನೆಗೆ ಹೋಗ್ತಿರಲ್ಲ, ಅಲ್ಲಿ ಆ ಒಂದು ಮನೆಯ RR number ಜೊತೆ ನೀವು gruha jyothi ಯೋಜನೆಗೆ ಅಪ್ಲೈ ಮಾಡಬಹುದು. ಮೊದಲು ಈ ಒಂದು ಆಪ್ಷನ್ ಇರ್ಲಿಲ್ಲ, ಡಿ ಲಿಂಕ್ ಆಪ್ಷನ್ ಇರ್ಲಿಲ್ಲ. ಸೊ ಇವಾಗ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಸೊ ಇವಾಗ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಸೊ ಹಾಗಾದ್ರೆ ಈ ಒಂದು ಡಿ ಲಿಂಕ್ ಅನ್ನ ಮಾಡುವಂತದ್ದು ಹೇಗೆ, ಮತ್ತೆ ಹೊಸ ಒಂದು RR number ಜೊತೆ ಲಿಂಕ್ ಮಾಡುವಂತದ್ದು ಹೇಗೆ ಅಂತ ನೀವು ಕೇಳ್ತಿರ್ಬೋದು. ಸೊ ಸಿಂಪಲ್ ಆಗಿ ನೀವು ಮಾಡ್ಕೋಬಹುದು. ನೀವೇ ನಿಮ್ಮ ಮೊಬೈಲ್ ಮುಖಾಂತರ ಅಥವಾ ಲ್ಯಾಪ್ಟಾಪ್ ಇದ್ರೆ ಅಥವಾ ಕಂಪ್ಯೂಟರ್ ಇದ್ರೆ ಅದ್ರ ಮುಖಾಂತರ ಕೂಡ ನೀವು ಈಸಿಯಾಗಿ ಮಾಡ್ಕೋಬಹುದು. ಗೂಗಲ್ ನಲ್ಲಿ ಅಥವಾ ಕ್ರೋಮ್ ನಲ್ಲಿ ಗ್ಯಾರಂಟಿ ಸ್ಕೀಮ್ ಅಂತ ಟೈಪ್ ಮಾಡಿ, ಇಲ್ಲಿ ಮೊದಲನೇ ಆಪ್ಷನ್ ಬರುತ್ತಲ್ಲ ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈ ಒಂದು ವೆಬ್ಸೈಟ್ ನಿಮ್ಗೆಲ್ಲ ಗೊತ್ತೇ ಇರುತ್ತೆ, ಒಂದು ವರ್ಷದಿಂದ ಈ ಒಂದು ವೆಬ್ಸೈಟ್ ಯಾರಿಗೂ ಗೊತ್ತಿಲ್ಲ ಅಂತ ಹೇಳೋ ಹಾಗಿಲ್ಲ. ಈ ಒಂದು ವೆಬ್ಸೈಟ್ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ. ಸೊ ನೀವು ಇಲ್ಲಿ ನೋಡ್ತಿರಲ್ಲ, ಇದೇ ಒಂದು ವೆಬ್ಸೈಟ್. ಇಲ್ಲಿ ಸೆಕೆಂಡ್ ಆಪ್ಷನ್ ಕಾಣ್ತಿರ್ಬೋದು, gruha jyothi ಅನ್ನೋ ಒಂದು ಆಪ್ಷನ್ ಕಾಣ್ತಾ ಇದೆ. ಇಲ್ಲಿ ನೀವು ಇವಾಗ ಡಿಲಿಂಕ್ ಅನ್ನ ಮಾಡ್ಬೇಕು ಅಂತಂದ್ರೆ ಎರಡನೇ ಆಪ್ಷನ್ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ನೋಡ್ತಿರ್ಬೋದು, gruha jyothi ಯೋಜನೆಯಿಂದ ಡಿಲಿಂಕ್ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ. ಇಲ್ಲಿ ನಿಮ್ಮ ಆಧಾರ್ ನಂಬರ್, ಸೊ ನೀವು gruha jyothi ಯೋಜನೆಗೆ ಏನು ಅರ್ಜಿಯನ್ನು ಸಲ್ಲಿಸುವಂತ ಸಂದರ್ಭದಲ್ಲಿ ಆಧಾರ್ ನಂಬರ್ನ ಕೊಟ್ಟಿರಲ್ಲ, ಆ ಒಂದು ಆಧಾರ್ ನಂಬರ್ನ ಹಾಕಿ ಡಿಲಿಂಕ್ ಅನ್ನ ಮಾಡ್ಕೋಬಹುದು. ಬಟ್ ನಾನಿಲ್ಲಿ ಡಿಲಿಂಕ್ ಮಾಡೋದು ಹೇಗೆ ಅಂತ ನಾನು ಫುಲ್ ಡೀಟೇಲ್ ಆಗಿ ತೋರಿಸೋದಿಲ್ಲ. ಸೊ ಅದಾದ್ಮೇಲೆ ನೀವು ಹೊಸ ಮನೆಗೆ ಹೋಗ್ತೀರಾ ಅಥವಾ ಬೇರೆ ಮನೆಗೆ ಹೋಗಿ ಅಲ್ಲಿ ನೀವು ಲಿಂಕ್ ಮಾಡ್ಕೋಬೇಕು ಅಂತಂದ್ರೆ, ಸೊ ನೀವು ಆವಾಗ ಇಲ್ಲಿ ಕ್ಲಿಕ್ ಮಾಡ್ಬೇಕು, gruha jyothi ಯೋಜನೆಗೆ ನೋಂದಣಿಗೆ ಇಲ್ಲಿ ಕ್ಲಿಕ್ ಮಾಡಿ ಅಂತ. ಸೊ ಓಕೆನಾ, ನೀವು ಹೊಸ ಮನೆಗೆ ಹೋಗ್ತಿರಲ್ಲ, ಆ ಒಂದು ಮನೆ ಅಥವಾ ಮನೆಯನ್ನ ಚೇಂಜ್ ಮಾಡಿದಾಗ ಯಾವ ಮನೆಗೆ ಹೋಗ್ತೀರಾ, ಸೊ ಅಲ್ಲಿ ನೀವು gruha jyothi ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ, ಸೊ ಇಲ್ಲಿ ಮೊದಲನೇ ಆಪ್ಷನ್ ಕಾಣ್ತಿರ್ಬೋದು, gruha jyothi ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಅಂತ. ಸೊ ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸೊ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಸೊ ಇಲ್ಲಿ ನಿಮ್ಮ ಎಸ್ಕಾಂ ನೇಮ್ ಕೇಳುತ್ತೆ, ಖಾತೆ ಸಂಖ್ಯೆ ಕೇಳುತ್ತೆ, ಖಾತೆದಾರರ ಹೆಸರು ಮತ್ತೆ ಎಸ್ಕಾಂ ನಲ್ಲಿರುವಂತ ಕೇಳುತ್ತೆ, ಮತ್ತೆ ಖಾತೆದಾರರ ವಿಳಾಸ ಎಸ್ಕಾಂ ನಲ್ಲಿರುವಂತ ಕೇಳುತ್ತೆ, ಇಲ್ಲಿ ಡೀಟೇಲ್ಸ್ ಎಲ್ಲ ಕೇಳುತ್ತೆ. ಇಷ್ಟು ಬೇಸಿಕ್ ಡೀಟೇಲ್ಸ್ ಅನ್ನ ಫಿಲ್ ಮಾಡಿ ಇಲ್ಲಿ ಕ್ಯಾಪ್ಚಾ ಕೋಡ್ ಅನ್ನ ಹಾಕಿ ಸಬ್ಮಿಟ್ ಕೊಟ್ರೆ, ಸೊ ನೀವು ಹೊಸ ಒಂದು ಮನೆಗೆ ಅಥವಾ ಹೊಸದಾಗಿ ನೀವು gruha jyothi ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ಇನ್ಫಾರ್ಮೇಶನ್ ಅಂತ ಅನ್ಸಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. Thank you for watching.